ರೋಜಾ, ಅವ್ವ ಅವ್ವ, ಮನೆಯಾಳಿ ಮನೆಯಾಳಿ. ಅಯ್ಯಯ್ಯಪ್ಪ ಸತ್ತೆ. ಅವ್ವ ಬಿಡವ ಬಿಡವ. ಏನೇ ಏನೇ ಬಿಡೋದು? ಅವ್ವ ಬಿಡವ, ಯಾಕ ಹೊಡಿತೇವಿ? ಅಕ್ಕಿ ಅತ್ತೆ, ಇನ್ನೊಂದ್ ನಾಲ್ಕು ಬುಡಿ ಒಳಗೆ ಬಿಡ್ಬೇಡಿ. ಮಕ್ಕ ಮುತ್ತಿಯ ಕಿತ್ತೋಗ್ಬೇಕು. ನಾಲ್ಕು ಬುಡಿ ಒಳಗೆ. ಥೂ, ಕಿತ್ತೋದೊಳೆ. ಅವ್ವ, ಇದು ಯಾಕವ ಹಿಂಗ್ ಹೊಡಿತೇವಿ? ಏನ್ ಮಾಡ್ದವ ನಾನು? ಬೊಮ್ಮೈತಾಗೆ. ಅವ್ವ ರೋಜಾ, ಯಾಕೆ? ಥೂ, ಜನ್ಮಕ್ ಬೆಂಕಿ ಹಾಕ ನಾಚಿಕೆ ಹಾಕಿಲ್ವಾ? ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ ನನ್ಗೆ ಹಿಂಗ್ ಮೋಸ ಮಾಡ್ಬೇಕು ಅಂತ. ಥೂ, ನಿಲ್ಲೇ ಸಾಯಿಸ್ಬಿಡ್ಬೇಕು ಅನ್ಸ್ತದೆ, ಅಷ್ಟು ಕೋಪ ಬರ್ತದೆ. ಏನ್ ಮಾಡಿದೆ ನಿನ್ ದ್ರೋಹವ ಅಂತ ಕೆಲಸ ಮಾಡ್ದಲ್ಲ ನೀನು. ನಾನ್ ನಿನ್ ಗಂಡ ಹೊಡೆದ್ನ ಬುಡಕಿಲ್ಲ ನಿಮ್ಮನ್ನ. ಪೊಲೀಸ್ನವ್ರು ಫೋನ್ ಮಾಡ್ತೀನಿ ಈಗ್ಲೇ ಕರೆಸಿ ಒದ್ದು ಒಳಗಾಕಿದ್ರೆ ನಿಮ್ಗೆ ಸರಿ ಆಯ್ತದೆ. ರೋಜಾ, ಥೂ, ನೀನು ಹೊಲ್ಸ್ ಬಾಯಿ ನನ್ನ ಹೆಸರು ಕರಿಬೇಡ ನೀನು. ಅದಕ್ಕೆ ಅದಕ್ಕೆ ನನ್ನ ಗಂಡ ಹೇಳ್ತಿತ್ತು, ಅಂತ ನಾಯಿಗಳನ್ನೆಲ್ಲ ಮನೆಗೆ ಸೇರಿಸ್ಬೇಡ ಅಂತ. ನಿಮ್ಮನ್ನೆಲ್ಲ ಚಪ್ಲಿ ಚಪ್ಲಿ ಬಿಡೋ ಜಾಗದಲ್ಲಿ ಬಿಡ್ಬೇಕು. ಬೇವರ್ಸಿ ನಾಯಿ, ಸುಗಿ ಚೆನ್ನಾಗಿ ಕ್ಯಾಕರ್ ಸುಗಿಯ ಮುಂದೆಗೆ. ಹಾ, ಎಂತ ಬುದ್ಧಿ ಕಲ್ತಾಳ್ ನೋಡು. ನಾನೇನ್ ಮಾಡಿದ್ನವ? ತಿರ್ಗಾ ತಿರ್ಗಾ ಏನ್ ಮಾಡ್ದೆ ಅಂತೀಯ? ನಂಬಿಕೆ ದ್ರೋಹಿ. ಹೋಗಿ ಹೋಗಿ ನಿನ್ನಂತವಳ ಮನೆಯೊಳಗೆ ಬಿಟ್ಕೊಂಡಲ್ಲ, ನನ್ನ ಕಡೆ ನನ್ಗೆ ಹೊಡ್ಕೋಬೇಕು. ನನ್ ಗಂಡ ಪಾಟಿ ಬಡ್ಕಂಡ, ಅವಳು ಸೇರ್ಸ್ಬೇಡ ಸೇರ್ಸ್ಬೇಡ, ನಿನ್ ಬಂಡವಾಳ ಎಲ್ಲ ಗೊತ್ತು ನಿನ್ ತಮ್ಮಂಗೆ, ಅದಕ್ಕೆ ಹೇಳ್ತಿತ್ತು ಅವನು ಸೇರ್ಸ್ಬೇಡ ಅಂತ. ಹದಿನೈದು ವರ್ಷದಿಂದ ನಿನ್ನ ಮನೆಯಿಂದ ಆಚೆ ಇಟ್ಟವನೇ ಅಂದ್ರೆ ಅದ್ರಲ್ಲೇ ತಿಳ್ಕೊಬೇಕಿತ್ತು ನಿನ್ ಯೋಗ್ಯತೆ ಏನು ಅಂತ. ನಾನ್ ದಡ್ಡಿ, ಒಳ್ಳೆತನಕ್ ಬೆಲೆ ಎಲ್ಲಿದ್ದದು? ಥೂ, ನಿಯತ್ತಿಲ್ಲದ ನಾಯಿ ನೀನು. ಚಪ್ಲಿ ಚಪ್ಲಿ ಪೂಜೆ ಮಾಡ್ಬಿಡ್ತೀನಿ ನಿನಗೆ. ಒಡ ಹುಟ್ಟು ತಮ್ಮನ ನೀನು ಅಷ್ಟು ದ್ವೇಷ ಮಾಡ್ತಾನೆ ಅಂದ್ರೆ ನಾನು ಅದ್ರಲ್ಲೇ ಅರ್ಥ ಮಾಡ್ಕೋಬೇಕಿತ್ತು ನೀನ್ ಎಂತ ನಾಯಿ ಅಂತ. ಅನ್ನ ತಿಂದಿದ್ ಮನೆಗೆ ಕನ್ನ ಹಾಕೋ ನಾಯಿ ನೀನು. ಥೂ, ನಿನ್ನಂತ ಜನ್ಮ ಇಲ್ದರೇನು? ಅರೆ ಮೇಲೆ ನಿನ್ನಂತರೆಲ್ಲ ಇಲ್ದರೇನು? ಭೂಮಿಗೆ ಬಾರ ಕೂಳಕ್ ದಂಡಾಗಿ ಎಲ್ಲರೂ ಹೋಗಿ ಒಳೆ ಬಿಳಿ ಮೇಕ್ತಿಗ್ ಬೆಂಕಿ ಆಕಾರ. ಎಲ್ಲೇ ಎಲ್ಲೇ ನಾನು ಒಡವೆ? ನಾನು ನಮ್ಮ ಅಕ್ಕ, ಥೂ ಅಕ್ಕ ಅಂತ ಅಕ್ಕ ಮದ್ವೆಗೆ ಹೋಯ್ತಾಳೆ. ನಾನು ಸೀರೆ ಕೊಟ್ಟು ನಾನು ಒಡವೆ ಕೊಟ್ಟು ಕಳ್ಸಿದ್ರೆ ಚಿನ್ನದ ಒಡವೆ ಮಾರಾಕ್ಬಿಟ್ಟು ಅಂಥದ್ನೇ ಹಂಗೆ ಇರೋದನ್ನ ಡೂಪ್ಲಿಕೇಟ್ ಒಡವೆ ಮಾಡಿಸಿ ತಂದು ಕೊಟ್ಟಿದ್ಯಲ್ಲ, ಸಬ್ಬಾಸ್, ನಿನ್ ಧೈರ್ಯ ಮೆಚ್ಚಬೇಕು. ನಿನ್ ಥರ ಪ್ರಪಂಚದಲ್ಲಿ ಯಾರು ಯೋಚನೆ ಮಾಡೋಕ್ಕಾಯ್ತಿಲ್ಲ. ಎಂತ ಯೋಚನೆ ಮಾಡಿದಿ, ಎಷ್ಟು ಧೈರ್ಯ ಇರ್ಬೇಡ. ಜನ್ಮಕ್ ನನ್ನ ನಾಳೆ ಎಕ್ಕಡಾಕ ಕಿತ್ತೋದ್ ಮುಂಡೆ. ಇಲ್ಲೇ ಇಲ್ಲೇ ನಾನು ಒಡವೆ. ಓಹೋ, ಎಲ್ಲ ಮಾರಾಕ್ಬಿಟ್ಟು ಮೆರವಣಿಗೆ ಮಾಡ್ತಾಳೆ ಮೆರವಣಿಗೆ. ನಾಚಿಕೆ ಗೇಸ್ಗೆ ಏನು ಇಲ್ವಾ? ಥೂ, ನನ್ ಮಗಳು ಅಂತ ತಿಳ್ಕೊಳಕ್ಕೆ ನಾಚಿಕೆ ಆಯ್ತದ ನನಗೆ. ಇವಳು ಇಂಥ ಬುದ್ಧಿ ಕಲ್ತಾಳೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಏನೋ ತಿನ್ನಕುಣ್ಣಕ್ಕೆ ಕೇಳ್ತಾಳೆ ದುಡ್ಡ ಕೊಡದ ಅಂತ ನಾನು ಅನ್ಕೊಂಡ್ರೆ ಎಂತ ಮೋಸ ಮಾಡಾಳ್ ನೋಡು. ಅನ್ನ ಉಂಡಿ ತಟ್ಟೆಗೆ ಏಲಂತ ಬುದ್ಧಿ ಉಳ್ದು. ಓಹೋ, ಏನು ಎಲ್ಲ ಮಾರಾಕ್ಬಿಟ್ಟು ನಮ್ದೇ ರಾಜ್ಭಾರ ಮಾಡಾಕ್ಬಿಡದ ಅಂತ ಏನ್ ಗೊತ್ತಾದ ದಡ್ರು, ಇಷ್ಟ ಬಂದಂಗೆ ಮಾಡ್ಬೋದು ಅನ್ಕೊಬಿಟ್ಟಿದ್ಯಾ? ನಾನು ಒಳ್ಳೆಯವಳಿಗೆ ಒಳ್ಳೆಯವಳು, ಕೆಟ್ಟವಳಿಗೆ ನನ್ನಂತ ಕೆಟ್ಟವಳು ಭೂಮಿ ಮೇಲೆ ಇನ್ನೊಬ್ಳಿಲ್ಲ ಗೊತ್ತಾ? ಏನ್ ಅನ್ಕೊಬಿಟ್ಟಿದಿ? ನಾನೆಲ್ಲ ನನ್ನ ಗಂಡನ ಅಕ್ಕ ಪಾಪ ಯಾರೂ ಇಲ್ಲ, ಇಷ್ಟು ವರ್ಷದಿಂದ ಅವ್ರ ಮನೆಯಿಂದ ದೂರ ಅವ್ರೆ. ಮನೆ ಕರಿಯದ ಬಾೌನ್ಸದ ಚೆನ್ನಾಗಿ ನೋಡ್ಕೊಳ್ಳೋದ, ಒಂದ್ ಹೆಣ್ಮಗ ದೇವ್ರಿಗೊಂದು ದಾರಿ ಮಾಡದಂತ ನಾನು ಅನ್ಕೊಂಡ್ರೆ ಥೂ, ನಿಯತ್ತಿಲ್ಲದೆ ನಿಮ್ಗೆ ನಿಯತ್ತಿಲ್ದಿರೋ ನಾಯಿಗಳ. ಎಲ್ಲೇ ಎಲ್ಲೇ ಬೇವರ್ಸಿ ನಾನು ಒಡವೆ ಎಲ್ಲ ಮಡಿಕ ಮಜಾ ಮಾಡ್ತಿದ್ಯಾ ತಾತ? ಆ ಒಡವೆ ಅದು ಎಲ್ಲಿಗ್ ಮಾರಿದ್ಯೋ ನನಗೆ ವಾಪಸ್ ತಂದು ಕೊಟ್ರೆ ಸರಿ, ಇಲ್ಲ ಅಂದ್ರೆ ಮಾತ್ರ ನಾನು ಹುಟ್ಟಿದ ದಿನ ಕಾಣಿಸ್ಬಿಡ್ತೀನಿ. ಈಗ್ಲೇ ಈಗ್ಲೇ ಪೊಲೀಸಿಗೆ ಫೋನ್ ಮಾಡಿ ಬದ್ದಿ ಒಳಗಾಕ್ಸ್ತೀನಿ.
ರೋಜಾ, ನನ್ಗೆ ಕ್ಷಮಿಸ್ಬಿಡು ರೋಜಾ, ಏನೋ ಮಣ್ತಿನ ಕೆಲಸ ಮಾಡ್ಕೊಬಿಟ್ಟೆ. ಬಾಯ್ ಮುಚ್ಚು, ಬಾಯ್ ಬಿಟ್ರೆ ಬಾಯ್ ಬಾಯ್ಗೆ ಹೊಡೆದಾಕ್ಬಿಡ್ತೀನಿ. ದರ್ವೇಸಿ ಮುಂಡೆ, ಎಷ್ಟು ದಿನ ಕಾಯ್ಕೊಂಡಿದ್ದೆ ನಾನು ಒಳ್ಳೆತನ ನೀನು ದುರುಪಯೋಗ ಪಡಿಸ್ಕೊಬಿಟ್ಟಲ್ಲ. ನನ್ ಗಂಡಂಗೆ ಇಷ್ಟ ಇಲ್ಲಾದ್ರೂ ಅವನ ಜೊತೆ ಮುನ್ಸ್ಕೊಂಡು ನಿನ್ನ ಮನೆಯೊಳಗೆ ಕರ್ಕೊ ಬಂದೆ. ಹಾ, ಉಳ್ಸ್ಕೊಂಡದ ನೀನು? ನಿಮ್ಗೆಲ್ಲ ನಾಯಿ ಸಂಗಿಸ್ರೆ ಸರಿ, ನಿಮ್ಗೆ ನಾಯಿನ ಮನೆಯೊಳಗೆ ಬಿಟ್ಕೊಳಂಗಿದ್ದದ? ಥೂ, ನಾವು ಪಾಪ ದಡ್ ದಡ್ಗಾಡ್ತಾಳೆ, ತಿನ್ನಕೊಂಡಕ್ಕಿಲ್ಲ, ಅದ್ ಮಾತ್ರ ಕೇಳ್ತಾಳೆ ಅಷ್ಟೇ ಅಂದ್ರೆ ಓಹೋ ಚಿನ್ನನೇ ಮಾರವಳು ನೋಡು, ಇಷ್ಟ್ರ ಮಟ್ಟಕ್ಕೆ ಬಂದವಳೆ ಇವಳ. ಇವಳ ದಡ್ಡಿ, ಇವಳನ್ ದಡ್ಡಿ ಅನ್ಕತೀವಲ್ಲ ನಾವ್ಕ ನಮ್ಮ ದಡ್ರು. ನಾವು ಅಷ್ಟು ಪ್ರೀತಿಯಿಂದ ಅಷ್ಟು ನಂಬಿಕೆಯಿಂದ ಒಡವೆ ಕೊಟ್ರೆ ಥೂ, ಇಂಥ ಜನವ ನನ್ನ ಜೀವನದಲ್ಲೇ ನೋಡಿಲ್ಲ. ನನಗೆ ಬೈಯಕ್ಕೂ ನನಗೆ ಅಸಹ್ಯ ಆಯ್ತದೆ, ಎಷ್ಟು ಬೆಲೆ ಕೊಡ್ತಿದೆ. ಅಕ್ಕ ಅಕ್ಕ ಅಂತ ಮನೆಗೆ ಕರೆಯೋದು, ತಿನ್ನೋದೆಲ್ಲ ಕೊಡೋದು, ಒಡವೆ ಸೀರೆ ಎಲ್ಲ ಕೊಡೋದು. ನಾವು ಉಳ್ಸ್ಕೊಂಡ ನೀನು ನನ್ನ ಕೈಲಿ ಮಾಡಿಸ್ಕೊಳ್ಳೋ ಯೋಗ್ಯತೆ ಅಲ್ಲಿದ್ದ ನಿನಗೆ. ನಿಮ್ಮನ್ನ ನಾಯಿಗೆ ಬಿಸಾಕಂಗೆ ಬಿಸಾಕದೆ ಸರಿ. ನನ್ನ ತಮ್ಮ ಸರಿಯಾಗಿ ಮಾಡವನೆ, ನಾನು ದಡ್ಡಿ. ಅಯ್ಯೋ, ಅಕ್ಕ ತಮ್ಮನ್ನ ಒಂದ್ ಮಾಡ್ಬೇಕು, ಅವ್ವ ಮಗಳನ್ನ ಒಂದ್ ಮಾಡ್ಬೇಕು, ಮನೆ ಮಗಳನ್ನ ತವ್ರು ಕರಿಬೇಕು ಅಂತ ನಾನು ಇದು ಮಾಡ್ತಿದ್ನಲ್ಲ, ಸರಿಯಾಗಿ ಆಯ್ತು ಮಾತ್ರ. ನನಗೆ ಆಗ್ಬೇಕಾಗಿದೆ, ಇದು ಆಗ್ಬೇಕು, ಇನ್ನೂ ಆಗ್ಬೇಕು. ನಿಮ್ಮಂತ ನಾಯಿಗಳನ್ನೆಲ್ಲ ನಂಬುದ್ನಲ್ಲ, ಇನ್ನೂ ಜಾಸ್ತಿ ಆಗ್ಬೇಕು ನನಗೆ. ಒಳ್ಳೆ ಪಾಠ ಕಲ್ಸ್ಕೊಟ್ಟೆ ಬಿಡು ನನಗೆ, ಒಳ್ಳೆ ಪಾಠನೇ ಕಲಿಸ್ದೆ. ಎಲ್ಲ ನಿನ್ ಗಂಡ ಲೋಪರು ಇಬ್ರು ಸೇರ್ಕೊಂಡು ನಮ್ಮ ಸಂಸಾರನೇ ಹಾಳು ಮಾಡ್ತಿದ್ದೀರಾ. ನಾನು ಏನಾಯ್ತಪ್ಪ ಏನಾಯ್ತಪ್ಪ, ಮುಡುಗಿ ಜಾಗುತ್ತವೆ ಹಿಂಗ್ ಆಗೋಯ್ತಲ್ಲ ಅಂತ ನಾನು ಯೋಚನೆ ಮಾಡ್ತಾನೆ. ನನ್ನ ಗಂಡ ಪಾಟಿ ಬೋದ, ಪಾಟಿ ಬೋದ್ರುವೆ ನೀನು ಕೊಟ್ಟಿನಿ ಅಂತ ಹೇಳಿಲ್ಲ, ನೆನಪೇ ಬಂದಿಲ್ಲ, ನಿನ್ ಮೇಲೆ ಅನುಮಾನನೇ ಬಂದಿಲ್ಲ ನೋಡು, ಎಂತ ದಡ್ಡಿ ನಾನು ಅಂತ. ಆ ದಡ್ತನದಿಂದ ತಾನೇ ಇಂಥ ಕೆಲಸ ಮಾಡ್ಕೊಂಡಿರೋದು. ಎಂತೆಂಥ ಬೀದಿನೋಗ ನಾಯಿಗಳೆಲ್ಲ ನಂಬ್ಕೊಂಡು ನಂಬ್ಕೊಂಡು ನಮ್ಗೆ ಕಚ್ಚಾಕ್ ಬರ್ತವೆ. ರೋಜಾ, ನನಗೆ ಕ್ಷಮಿಸ್ಬಿಡು ರೋಜಾ, ನನಗೆ ಕ್ಷಮಿಸ್ಬಿಡು. ಏನೋ ಕ್ಷಮಿಸ್ಬೇಕಾ? ನೀನ್ ಯಾವಳು ಅಂತ ನಿನಗೆ ಕ್ಷಮಿಸ್ಬೇಕು? ಅವೆಲ್ಲ ಬೇಕಾಗಿಲ್ಲ. ಮರ್ಯಾದಿಂದ ನನ್ನ ಒಡವೆ ಹೆಂಗ್ ಕೊಟ್ಟಿದೆ ಹಂಗೆ ಚಿನ್ನದ ವಾಪಸ್ ಕೊಟ್ರೆ ಸರಿ. ಅದೆಲ್ಲಿ ಇಟ್ಟಿದ್ಯೋ ಅದೆಲ್ಲಿ ಮಾರಿದ್ಯೋ, ಹೆಂಗ್ ಕೊಟ್ಟಿದ್ದೆ ಅದನ್ನ ನಾಳೆ ಅಷ್ಟ್ರಲ್ಲಿ ಕೊಟ್ರೆ ಹೋಗ್ಲಿ ಪಾಪ ಬದ್ಕೊಳ್ಳಿ ಅಂತ ಬಿಡ್ತೀನಿ. ಇಲ್ಲಾಂದ್ರೆ ಮಾತ್ರ ಜೀವನ ಪೂರ್ತಿ ಕಂಬಿ ಎಣ್ಸಂಗ್ ಮಾಡ್ಬಿಡ್ತೀನಿ. ಬಗ್ಗೆ ನಿನ್ಗೆ ಇನ್ನೂ ಗೊತ್ತಿಲ್ಲ, ನಾನು ಎಷ್ಟು ಒಳ್ಳೆಯವಳು ಅಷ್ಟೇ ಕೆಟ್ಟವಳು, ಅದಕ್ಕಿಂತ ಜಾಸ್ತಿ ಕೆಟ್ಟವಳು. ಅದು ಈ ತರ ನಂಬಿಕೆ ದ್ರೋಹ ಮಾಡಿದ್ರೆ ಮಾತ್ರ ಸುಮ್ಮನೆ ಅಂತೂ ಬಿಡಲ್ಲ. ಮರ್ಯಾದಿಂದ ನನ್ನ ಒಡವೆ ನನಗೆ ವಾಪಸ್ ಕೊಡು. ಏನ್ ಐದು ಸಾವಿರ ಹತ್ತು ಸಾವಿರ ಅದಲ್ಲ, ನನ್ನ ಗಂಡ ಕಷ್ಟಪಟ್ಟು ದುಡ್ದು ಆರು ಲಕ್ಷ ಕೊಟ್ಟು ತಂದ್ಕೊಟ್ಟಿರೋದು. ಅದನ್ನೇ ವಾಪಸ್ ಹೆಂಗ್ ಕೊಟ್ಟಿದ್ದೆ ಹಂಗೆ ಕೊಟ್ರೆ ಬಚಾವಾದೆ, ಇಲ್ಲಾಂದ್ರೆ ಮಾತ್ರ. ರೋಜಾ, ಅದು ಅದು ಮಾರಾಕ್ಬಿಟ್ಟು ನನ್ನ ನೆಕ್ಲೆಸ್ ಮಾಡಿಸ್ಕೊಬಿಟ್ಟೆ. ತಿರ್ಗಾ ಹೇಳ್ತೀಯಲ್ಲ, ನಾಚಿಕೆ ಎಸ್ಕೆ ಏನೂ ಇಲ್ವಾ? ಇಂದು ಒಂದ್ ಜನ್ಮವ, ಈ ತರನೇ ಯಾಚಕ ಮಾಡ್ಬೇಕಾ ನೀನು? ನೀವೆಲ್ಲ ನೀವೆಲ್ಲ ಯಾಕೆ ಬದುಕಿದಿರಿ? ಇಂಥ ನಾಯಿ ಬದುಕ ಬದುಕ್ತವ್ರೆ ನೀವು. ಹೋಗಿ ಕೆರೆನ ಬಾಯಿನ ನೋಡ್ಕೊಳ್ಳಿ. ಹೋ, ಕಂಡೋರ್ ಚಿನ್ನವ ಮಾರ್ಬಿಟ್ಟು ನೀನ್ ಮೆಡ್ಗಾರ್ಕೆ ಮಾಡ್ಬೇಕಾ? ಮೆಡ್ಗಾರ್ಕೆ ನೋಡ್ತಿದ್ರೆ ಮೆಟ್ರಮ್ಕಿ ಸಾಯಿಸ್ಬಿಡೋಣ ಅನ್ಸ್ತದೆ. ಏಯ್ ಯಾವಳ್ನೆ, ಮರ್ಯಾದಿಂದ ನಾಳೆಗೆ ಆ ಚಿನ್ನದ ನಕ್ಲೇಸ ವಾಪಸ್ ತಂದ್ಕೊಟ್ರೆ ಸರಿ, ಇಲ್ಲ ಅಂದ್ರೆ ಆ ರೋಜಾ ಹೇಳ್ದಂಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಜೈಲ್ಗೆ ಹಾಕ್ಸ್ತಿ ನಿನ್ನ ನಿನ್ ಗಂಡನೆಲ್ಲನವೇ. ಎಲ್ಲೋದಾನ್ ಕಿತ್ತೋದನು ಲೋಪರು. ಓ, ನಾವು ಬತ್ತಿದಂಗೆ ಹಾರ್ಬಿಟ್ನಾ? ಸರಿಯಾಗಿದ್ರಿ ಗಂಡ ಹೆಂಡ್ತಿ ಇಬ್ರುವೆ. ಜನ್ಮಕ್ ಬೆಂಕಿ ಹಾಕ. ಥೂ, ಮಕ್ಳಂತ ಹೇಳ್ಕೊಳಕ್ಕೆ ನಾಚಿಕೆ ಆಯ್ತದ ನನಗೆ. ನಾವು ಓಲಿ ಬಿಡು ಓಲಿ ಬಿಡು ಅಂತ ನಾವಂದ್ರೆ ನೀನು ಇಂಥ ಕೆಲಸ ಎಲ್ಲ ಮಾಡಕ್ ನಿಂತಿದ್ಯಾ? ಮರ್ಯಾದಿಂದ ನಾಳೆಗೆ ನಮ್ಮ ಒಡವೆ ತಂದ್ಕೊಟ್ರೆ ಸರಿ, ಇಲ್ಲ ಅಂದ್ರೆ ಬಿಡಕ್ಕಿಲ್ಲ. ಅಲ್ಲಿ ನನ್ನ ಮಗನೂ ಸೊಸೆನೂ ಜಗಳ ಆಡ್ತಾವ್ರೆ, ಅವ್ರ ಸಂಸಾರನೇ ಕಿತ್ತೋಯ್ತದೆ ಇನ್ನಂತ ಲೋಪರಿಂದ. ಇನ್ನಮ್ ಕೊಟ್ಲಲ್ಲ ರೋಜಾ ಇವಳು. ಅದೇ ಅಮ್ಮ, ಇಂಥವ್ರನ್ನ ನಂಬ್ತೀನಲ್ಲ, ನನಗೆ ನನ್ ಕೊಡ್ಕೋಬೇಕು, ನನ್ನ ಯಾಕೆ ತಗೊಂಡು ಸರಿಯಾಗಿ ಕಲ್ತೀನಿ ಬಿಡಿ ಪಾಠವ. ಯಾವಳ್ನು ಯಾವನ್ನು ನಂಬಾರ್ದು, ಯಾರನ್ನೂ ಹತ್ರ ಸೇರಿಸ್ಬಾರ್ದು ಅಂತ.
ಇನ್ನೊಂದ್ಸತಿ ಹಿಂಗ್ ಮಾಡಕ್ಕಿಲ್ಲ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ. ನೋಡಮ್ಮ ನೋಡಿ ಹೆಂಗ್ ಮಾತಾಡ್ತಿದಳು, ಕ್ಷಮಿಸ್ಬೇಕಂತೆ. ಇನ್ನೊಂದ್ಸಲ ಹಿಂಗ್ ಮಾಡಕ್ಕಿಲ್ವಂತೆ. ಓಹೋ ಆಯ್ತು ಬಿಡವ, ಇನ್ನೊಂದ್ಸತಿ ಹಿಂಗ್ ಮಾಡ್ಬೇಡ, ಬಾ ನಮ್ಮ ಮನೆಗೆ ಬಂದಿಯಾ? ಕರ್ಕೋಬೇಕು ನಿನ್ನಂತಳ ನಮ್ಮ ಮನೆ ಒಳಗೆ ಬಿಟ್ಕೋಬೇಕು. ಇನ್ನೊಂದ್ಸಲ ಮಾಡಕ್ಕಿವಂತೆ, ಇನ್ನೊಂದ್ಸಲ. ಇಂಥ ಜನ್ಮ ಓದ್ಕೊಂಡು ಯಾಕಿರ್ಬೇಕು? ಇದು ಒಂದ್ ಜನ್ಮವ. ನಿನ್ಗೆ ನಿನ್ಗೆ ಏನ್ ಬೈಬೇಕಂತಾನೆ ಗೊತ್ತಾಯ್ತಲ್ಲ, ಏನ್ ಬೋದ್ರು ಸಮಾಧಾನ ಆಯ್ತಲ್ಲ ನಿನ್ಗೆ. ಎಷ್ಟು ಕಷ್ಟಪಟ್ಟು ನಮ್ಮ ಮನೆಗೆ ಬರಂಗ್ ಮಾಡಿದ್ನೋ ಅದು ಅತ್ಕಾರವೇ ದೇವ್ರೆ, ಮನ್ಸತ್ವನೇ ಇಲ್ಲ ನಿನಗೆ. ನೋಡೇ, ಮರ್ಯಾದಿಂದ ನಾಳೆಗೆ ಬರ್ತೀನಿ. ನಾನು ನಿಂಗೆ ಚಿನ್ನದ ನಕ್ಲೆಸ್ ಅದು ಹೆಂಗ್ ಕೊಟ್ಟಿದ್ನೋ ಹಂಗೆ ಕೊಟ್ರೆ ಸರಿ, ಇಲ್ಲಾಂದ್ರೆ ಡೈರೆಕ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ಜೊತೆಗೆ ಪೊಲೀಸ್ನವ್ರನ್ನ ಕರ್ಕೊಬತ್ತೀನಿ. ನಿನ್ನ ನಿನ್ನ ಗಂಡನ ಇಬ್ಬರನ್ನು ಬಿಡಕ್ಕಿಲ್ಲ, ಜೀವನ ಪೂರ್ತಿ ಜೈಲಲ್ಲೇ ಕೊಳಿಬೇಕು, ಹಂಗೆ ಮಾಡ್ತೀನಿ. ಅರ್ಥ ಆಯ್ತಾ? ನಾಳೆ ಇಷ್ಟೊತ್ತಿಗೆ ಬರ್ತೀನಿ. ಒಡವೆ ನನಗೆ ಮರ್ಯಾದಿಂದ ಕೊಟ್ರೆ ಸರಿ, ನಂತವಳಿಗೆ ಎಷ್ಟು ಹೋಗಿದ್ರು ಪ್ರಯೋಜನ ಇಲ್ಲ. ಲೈಫಲ್ಲಿ ಇಂಥವಳ ಅವಳು ಮಕ ನೋಡ್ದೆ ಅನ್ನೋದೇ ಮರ್ತ್ಕೊಬಿಡ್ತೀನಿ. ಮರ್ಯಾದಿಂದ ನಾಳೆಗೆ ನಾನು ಒಡವೆ ವಾಪಸ್ ತಂದ್ಕೊಡು ಅಷ್ಟೇ. ಅಮ್ಮ ನಡೀರಿ ಹೋಗೋಣ. ನಾಳೆ ಇವಳು ಒಡವೆ ಕೊಡ್ಲಿಲ್ಲ ಅಂದ್ರೆ ಪೊಲೀಸ್ನವ್ರು ಕರ್ಕೊಬಂದು ಒಳಗಾಕ್ಸದ. ಉಳ್ತಾವ್ ಇನ್ನೇನ್ ಮಾತು ಇಂಥ ನಂಬಿಕೆ ದ್ರೋಹ ಮಾಡಿದ್ಮೇಲೆ. ನಡೀರಿ, ನಿಮ್ಮ ಮಗನ್ಗೆ ಎಲ್ಲ ವಿಷಯನೂ ಹೇಳದ, ಇವಳೇ ಹಿಂಗ್ ಮಾಡಿರೋದು ಅಂತ. ನಂಗೂ ಉಗಿಲಿ ಎಷ್ಟಾರು ಉಗಿಲಿ ನಿಮ್ಮ ಮಗ ಉಗಿಸ್ಕೊತೀನಿ. ಹೊರಗೆ ಕಾಣ್ದಂಗೆ ಚಿನ್ನಗಿನ್ನೆಲ್ಲ ಕೊಟ್ನಲ್ಲ ಈ ಬೇವರ್ಸಿಗೆ. ನಿಮ್ಮ ಮಗ ನನಗೆ ಎಷ್ಟು ಬೋದ್ರು ಸಾಲದು, ಎಷ್ಟು ಬೋದ್ರು ಬೈಸ್ಕೊತೀನಿ ನಾನು ಮಾಡಿದ ತಪ್ಪಿಗೆ. ಬನ್ನಿ ಅಮ್ಮ, ಹೇಳಿದ್ ಕೇಳಿಸ್ನೆ. ಇವತ್ತೊಂದಿನ ಟೈಮ್ ಕೊಡ್ತೀನಿ, ನಾಳೆ ಆ ಒಡವೆ ಹೆಂಗ್ ಕೊಟ್ಟಿಲ್ಲ ಹಂಗೆ ಕೊಡ್ಲಿಲ್ಲ ಅಂದ್ರೆ ಮಾತ್ರ ಆಗದೆ ನಿನ್ಗೆ. ಥೂ, ನಡಿ ರೋಜಾ. ಅಯ್ಯೋ, ಇಷ್ಟು ಜಲ್ದಿ ಗೊತ್ತಾಗ್ಬಿಡ್ತಲ್ಲ ಇವ್ರಿಗೆ. ಈಗ ಏನ್ ಮಾಡೋದು? ಈ ಪಾಟಿ ಇಬ್ರು ಸೇರ್ಕೊ ಹೊಡೆದ್ಬಿಟ್ಟು ಬೈಕ್ ಬಂದಂಗೆ ಬೋದ್ಬಿಟ್ಟು ಹೊಂಟೋದ್ರಲ್ಲ. ಈಗ ಬೇರೆ ಆ ಒಡವೆ ಕೊಡ್ಲಿಲ್ಲ ಅಂದ್ರೆ ಅಯ್ಯೋ ಪೊಲೀಸ್ನವ್ರು ಬೇರೆ ಕರ್ಕೊಬತ್ತೀನಿ ಅನ್ನೋರೆ. ನನ್ನ ಜೈಲು ಕರ್ಕೊಬಿಟ್ರೆ ಏನಪ್ಪ ಮಾಡೋದು? ಈಗ ಒಡವೆ ಹೆಂಗ್ ತಂದ್ಕೊಡೋದು? ಹೆಂಗೋ ನಾನು ತಕೊಂಡಿರೋ ಒಡವೆ ಎರಡು ಲಕ್ಷ ಅದೇ, ಮನೇನೊಂದು ಲಕ್ಷ, ಒಂದು ಮೂರು ಲಕ್ಷ ಆಯ್ತದೆ ಅಷ್ಟೇ. ಇನ್ನು ಎರಡೂವರೆ ಲಕ್ಷ ಖರ್ಚು ಮಾಡ್ಬಿಟ್ಟಿವಿ. ಆ ಒಡವೆ ಹೆಂಗಪ್ಪ ಬಿಡಿಸ್ಕೊಡೋದು? ಎರಡೂವರೆ ಲಕ್ಷ ಎಲ್ಲಿಂದ ತರೋದು? ನಾಳೆ ಅಷ್ಟ್ರಲ್ಲಿ ತಂದ್ಕೊಟ್ಟಿಲ್ಲ ಅಂದ್ರೆ ಮುಗೀತು ನಮ್ಮ ಕತೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಮುದ್ದೆ ಮುರಿಯತ್ತೆ ಗ್ಯಾರಂಟಿ. ಇಲ್ಲೊಬ್ಬ ನನ್ನ ಮಗ ಎಲ್ಲಿ ಹೊಂಟೋದ? ಇವ್ರು ಬಂದ ತಕ್ಷಣ ಹೊಂಟೋದ್ನಲ್ಲ, ನಾನು ಸಿಕ್ಕಾಕೊಂಡೆ. ಏನಪ್ಪ ಮಾಡೋದೀಗ? ಇವ್ರಿಗೆ ಗೊತ್ತಾಯ್ತದೆ ಅಂತ ನಾನು ಅನ್ಕೊಂಡೇ ಇಲ್ಲ. ಅವ್ರು ಯಾಕೆ ಮಾರಕ್ ಹೋದಾರೋ, ಅವ್ರು ಯಾಕೆ ಚೆಕ್ ಮಾಡ್ಸಕ್ ಹೋದಾರೋ ಅನ್ಕೊಂಡೆ. ಇನ್ನೊಂದು ದಿನ ಆದ್ಮೇಲೆ ಎಲ್ಲ ಮರ್ತ್ಕೊಬಿಡ್ತಾರೆ ಅನ್ಕೊಂಡೆ. ಥೂ, ಇಷ್ಟು ಜಲ್ದಿ ಗೊತ್ತಾಗ್ಬಿಡ್ತಲ್ಲ, ಏನು ಮಾಡಲಿ ನಾನೀಗ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.